ಬೇಕು.
ಓಕೆ, ನಿಮ್ಮ ನಿಮ್ಮನ್ನು ನಾವು ಹಿಂದೂ ಧರ್ಮ ಅಂತ ನೀವು ಹೇಳ್ಕೊಳ್ತೀರಾ? ಹೌದಾ? ನಿಮ್ಮ
ಖಂಡಿತ ನಾನು ಮಾನವ ಧರ್ಮ. ನಮ್ಮ ಮನೆಯಲ್ಲಿ ಮನೆ ಅಂತ ಒಂದು ಇಟ್ಕೊಂಡಿದ್ದೀವಿ, ನಮ್ಮ ಇಡೀ ಕುಟುಂಬ ಸೇರ್ಕೊಂಡು ಬಸವಣ್ಣನ್ನ ಬುದ್ಧನ್ನ ಬಿಟ್ಟರೆ ಇನ್ಯಾವ ಫೋಟೋ ನಮ್ಮಲ್ಲಿಲ್ಲ, ದೇವರ ಮನೆಯೂ ಇಲ್ಲ. ಆದರೆ ದೇವರ ಹೆಸರಿನಲ್ಲಿ ಮೋಸ ಮಾಡುವವರ ವಿರುದ್ಧ ನನ್ನ ಜೀವ ಇರೋವರೆಗೂ ನಾನು ಹೋರಾಟ ಮಾಡ್ತೀನಿ. ಬಸವಣ್ಣನ ಇಟ್ಕೊಂಡು ಅವನ ಫೋಟೋ ಇಟ್ಕೊಂಡು ಅಧಿಕಾರ ಮಾಡ್ಕೊಂಡು ಸ್ವಾರ್ಥ ಮಾಡ್ಕೊಂಡು ಪ್ರಚಾರ ಮಾಡೋದು ಇವರು ಬೇರೆ. ಜಾತಿ, ದೇವರು, ಧರ್ಮ, ಮನುಷ್ಯನ ಬಳಸ್ಕೊಂಡು ವಂಚಿಸುವವರ ಕಪಟಿತನಗಳ ವಿರೋಧಿ.
ಇನ್ನು ಬಹಳ ಮುಖ್ಯವಾಗಿ ನಿಮ್ಮ ವಿಚಾರ ಎಲ್ಲೆಲ್ಲಿ ಪ್ರಸ್ತಾಪವಾಗುತ್ತೋ ಅಲ್ಲೆಲ್ಲ ಒಂದಷ್ಟು ಕಮೆಂಟ್ಗಳನ್ನು ನಾವು ನೋಡ್ತೀವಿ. ನೀವು ನಿಜವಾಗಲೂ ದೇವರನ್ನು ವಿರೋಧಿಸೋದಾ ಅಥವಾ ದೇವರ ಹೆಸರಲ್ಲಿ ನಂಬಿಸಿ ವಂಚಿಸುವವರ ವಿರುದ್ಧವ? ನಿಮ್ಮ ಹೋರಾಟ ಏನು? ದೇವರ ವಿರುದ್ಧವೋ ಅಥವಾ ವಂಚಿಸುವವರ ವಿರುದ್ಧವೋ?
ದೇವರು ಅಂದರೆ ನನ್ನ ನನ್ನ ಪ್ರಕಾರ ಪ್ರಕೃತಿ. ಎಲ್ಲಿ ಹುಡುಕಿದ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ದೇವರು ಅಂದರೆ ಪಂಚಭೂತಗಳು. ಆದರೆ ಇಲ್ಲಿ ಮಾಡ್ಕೊಂಡಿದ್ದೀವಲ್ಲ ಸರಕುಗಳು, ಸಮಾಧಾನದ ಶಾಂತಿಯ ಸರಕುಗಳು, ಅದ್ರ ಮೇಲೆ ನನಗೆ ನಂಬಿಕೆ ಇಲ್ಲ. ಶಾಂತಿ ಸಿಗುತ್ತಾ ಹೋಗೋಣ, ನೆಮ್ಮದಿ ಸಿಗುತ್ತಾ ಹೋಗೋಣ. ಆದರೆ ದೇವರ ವಿರೋಧಿ ಅಲ್ಲ ನಾನು, ನಿಜವಾದ ಧರ್ಮದ ವಿರೋಧಿಯೂ ಅಲ್ಲ, ಜಾತಿಯ ವಿರೋಧಿಯೂ ಅಲ್ಲ. ಜಾತಿ, ದೇವರು, ಧರ್ಮ, ಮನುಷ್ಯನ ಬಳಸ್ಕೊಂಡು ವಂಚಿಸುವವರ ಕಪಟಿತನಗಳ ವಿರೋಧಿ. ದೇವರು ಬೇಕು ಮನುಷ್ಯನಿಗೆ ಸಮಾಧಾನಕ್ಕಾಗಿ, ಶಾಂತಿಗಾಗಿ, ನೆಮ್ಮದಿಗಾಗಿ. ಆ ದೇವರು ಅನ್ನೋದು ಒಂದು ಕಲ್ಪನೆ ಇಲ್ದಲೇ ಇದ್ದಿದ್ರೆ ಮೂರ್ಖತನದ ಪರಮಾವಧಿ.
ಸ್ವೇಚ್ಛಾಚಾರ
ಏನು ಬೇಕಾದ್ರೂ ಆಗ್ಬೋದು. ಅನ್ಪಡ್ಗಳಾಗ್ಬಿಡ್ತಿದ್ವಿ, ರೋಬಗಳಾಗ್ಬಿಡ್ತಿದ್ವಿ. ಇವತ್ತು ಪ್ರಾಣಿಗಳ ಪ್ರಾಣಿಗಳ ಮನಸ್ಸಿನಲ್ಲಿ ಹೊಂದಾಣಿಕೆ ಇರುವಷ್ಟು ಈ ಮನುಷ್ಯನ ಮನಸ್ಸಿನಲ್ಲಿ ಹೊಂದಾಣಿಕೆ ಇರಲ್ಲ. ಮುಖ ಕೊಟ್ಟು ನೋಡಲು ಎದುರುಗಡೆ ಹಾಯ್ ಅನ್ನಲ್ಲ, ನಮಸ್ಕಾರ ಅನ್ನಲ್ಲ. ನಮ್ಮ ಮಕ್ಕಳು ಮನೆಯಲ್ಲಿ ಯಾರು ಹೋದರೆ ಹಾಯ್ ನಮಸ್ಕಾರ ಮಾಡಲ್ಲ, ನನ್ನ ಪ್ಯೂರ್ ಬಿಸ್ನೆಸ್ ಥರ ಕೂತಿರ್ತಾರೆ. ಅದಕ್ಕೆ ನಾವು ಯೋಚನೆ ಮಾಡಬೇಕಾಗಿದೆ, ದೇವರು ಶಾಂತಿ ಮತ್ತು ನೆಮ್ಮದಿಗಾಗಿ ಇವತ್ತು ಇರುತ್ತೆ, ದೇವರು ನಾಳೆನೂ ಇರುತ್ತೆ, ಈ ಜಗತ್ತಿರೋವರೆಗೂ ಇರುತ್ತೆ. ಆದರೆ ದೇವರ ಹೆಸರಿನಲ್ಲಿ ಮೋಸ ಮಾಡುವವರ ವಿರುದ್ಧ ನನ್ನ ಜೀವ ಇರೋವರೆಗೂ ನಾನು ಹೋರಾಟ ಮಾಡ್ತೀನಿ.
ನಿಮ್ಮ ಮನೆಯಲ್ಲಿ ನೀವು ದೇವ್ರ ಪೂಜೆ ಮಾಡ್ತೀರಾ?
ಸುಳ್ಳೆಳ್ಳ ಸತ್ಯ ಹೇಳ.
ನಾವು ಸತ್ಯವನ್ನು ಅರಸಿ ಬಂದಿದ್ದೀವಿ. ಯಾಕಂದರೆ
ನೀವು ನಮ್ಮ ಮನೆಗೆ ಹೋಗಿ ಪರೀಕ್ಷೆ ಮಾಡಬೇಕು. ಸೊ ಈಗೇನು ಹೇಳಿದ್ರು ತಪ್ಪು ಅನ್ಸುತ್ತೆ. ನನ್ನಷ್ಟು ದೇವಸ್ಥಾನಗಳಿಗೆ ಹೋಗುವಂಥ ವ್ಯಕ್ತಿನೇ ಇಲ್ವೇನು? ನಾನು ಹರಸಿಕೊಂಡು ಹೋಗ್ತೀನಿ, ಅಲ್ಲೇನು ಸಿಗ್ಬೋದು, ಅಲ್ಲೇನು ಸಿಗ್ಬೋದು, ಅಲ್ಲೇನು ಸಿಗ್ಬೋದು. ಆದರೆ ನನ್ನ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಮನೆ ಅಂತ ಒಂದು ಇಟ್ಕೊಂಡಿದ್ದೀವಿ, ನಮ್ಮ ಇಡೀ ಕುಟುಂಬ ಸೇರಿಕೊಂಡು ಬಸವಣ್ಣನ್ನ, ಬುದ್ಧನ್ನ ಬಿಟ್ಟರೆ ಇನ್ಯಾವ ಫೋಟೋ ನಮ್ಮಲ್ಲಿಲ್ಲ. ದೇವರ ಮನೆಯೂ ಇಲ್ಲ, ಏನೂ ಇಲ್ಲ. ನನ್ನ ಹೆಂಡ್ತಿನ ನನಗೆ ದೇವರು, ನನಗೆ ನನಗೆ ನಾನು ಅವರಿಗೆ ದೇವರು.
ಅಂದರೆ ಬುದ್ಧ ಬಸವರ ಚಿತ್ರ ಬಿಟ್ಟು ಬೇರೆ ಯಾವ
ಅರ್ಥ ಮಾಡ್ಕೊಂಬಿಡಿ. ಎಲ್ಲ ದೇವರುಗಳನ್ನೂ ಪ್ರೀತಿಸ್ತೀನಿ ನಾನು. ಪ್ರೀತಿ ದೇವಸ್ಥಾನ ದೇವರು ಅಂದ್ರೇನು, ಅಲ್ಲಿಂದ ನಮ್ಮ ಹಣೆ ಬರೋ ದೇವರು ಬರೀತಾನೆ ಅಂತ ನನಗೆ ನಂಬಿಕೆ ಇಲ್ಲ.
ಹ್ಮ್
ದೇವರು ಗ್ರಹಚಾರ ಮಾಡ್ತಾನೆ ನನ್ನ ಮೇಲೆ ನನಗೆ ನಂಬಿಕೆ ಇಲ್ಲ. ದೇವಸ್ಥಾನಕ್ಕೆ ಹೋಗ್ದಲೇ ಇದ್ದರೆ ನಾನು ಮಠಾಶ ಆಗ್ಬಿಡ್ತೀನಿ ಅನ್ನೋದು ಕೂಡ ನನಗೆ ನಂಬಿಕೆ ಇಲ್ಲ. ಒಂದಿಷ್ಟು ಸಮಾಧಾನಕ್ಕಾಗಿ ಎಲ್ಲೆಲ್ಲಿ ಪ್ರಕೃತಿ ಏನೇನು ನೋಡಬೇಕು, ಯಾವ ರೀತಿ ಸ್ವೀಕರಿಸ್ಬೇಕು ಅದನ್ನು ಸ್ವೀಕರಿಸ್ತೀನಿ. ದೇವರೇ ನಮ್ಮಪ್ಪ ಕಾಪಾಡು ಅಂತ ನಾನು ಇಲ್ಲಿವರೆಗೂ ಎಲ್ಲೂ ಬೇಡ್ಕೊಂಡಿಲ್ಲ.
ಹ್ಮ್
ಆದರೆ ನನ್ನ ಮನಸ್ಸನ್ನು ಪರಿವರ್ತನೆ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್
ಅಂದರೆ ದೇವಸ್ ನಮ್ಮ ಮನೆಯಲ್ಲಿ ದೇವಸ್ಥಾನ ಇಲ್ಲ, ಫೋಟೋ ದೇವರ ಮನೆ ಇಲ್ಲ.
ದೇವ್ರ ಮನೇನೂ ಇಲ್ಲ,
Please watch, check.
Okay, ದೇವರನ್ನು ನಂಬುವುದರಿಂದ ನಮ್ಮಲ್ಲಿ ಎರಡು ಕಾರಣ ಅಂದರೆ ಉಪಯೋಗಗಳನ್ನ ಹೇಳ್ತಾರೆ. ಒಂದು, ಈಗ ನಿಮ್ಮದೇ ಕಂಪನಿ, ಸ್ವಂತ ಸಂಸ್ಥೆ, ಒಬ್ಬರು ಮೇಲ್ವಿಚಾರಕರಿಲ್ಲ ಅಂದರೆ ಕೆಳಗಿನವರು ತಪ್ಪುಗಳು ಮಾಡಲಿಕ್ಕೆ ಅಥವಾ ಏನೋ ಆಲಸ್ಯ ಜೀವನ ಮಾಡಲಿಕ್ಕೆ ಶುರು ಮಾಡ್ಬೋದು. ಅಂದರೆ ಒಂದು ಯಾವಾಗಲೂ ನನಗಿಂತ ಎತ್ತರದ ಒಂದು ಮೇಲ್ವಿಚಾರಕರು ಅಥವಾ ಶಕ್ತಿ ಇದ್ದಾಗ ಒಂದು ಭಯ ಭಕ್ತಿ ಇರುತ್ತೆ. ಅದು ಕೆಲಸಗಾರರಿಗಿರ್ಬೋದು, ಭಕ್ತರಿಗಿರ್ಬೋದು.
ಯಾರಿಗಾರ ಇರಲಿ, ಮೇಲ್ಗಡೆ ಇದ್ದಾನೋ ಇಲ್ಲವೋ ಗೊತ್ತಿಲ್ಲ, ಮನಸ್ಸು ಅನ್ನೋದೊಂದು ಶಕ್ತಿ ನಿಮ್ಮಲ್ಲಿದ್ದರೆ, ನಿಮ್ಮ ಮನಸ್ಸು ಮೇಲೊಬ್ಬ ಇದ್ದಾನೆ ಇದ್ದಾನೆ ಮೇಲೊಬ್ಬ ಇದ್ದಾನೆ ಅಂತ ಒಬ್ಬ ಮನಸ್ಸಷ್ಟೇ ನೀವು ತಿಳ್ಕೊಂಡಿರೋದು, ಮೇಲೆ ಯಾರೂ ಇಲ್ಲ.
ಬಟ್ ಒಬ್ಬ ಮೇಲ್ವಿಚಾರಕ ಬೇಕಲ್ಲ, ಅಲ್ಲ ಅಂತದೊಂದು ನಂಬಿಕೆ, ನಂಬಿಕೆ
ಆ ನಂಬಿಕೆಯೇ ದೇವರು.
ಅದನ್ನೇ ಅದನ್ನೇ ಹೇಳ್ತಾ ಇರೋದು
ಕರೆಕ್ಟಾಗಿ ಹೇಳಿದ್ರು, ನಂಬಿಕೆಯೇ ದೇವರು. ಆ ನಂಬಿಕೆಯ ತಳಗಟ್ಟಿನಲ್ಲೇ ನಾವು ಬದುಕನ್ನು ಕಟ್ಕೊಂಡ್ಬಿಟ್ಟಿದ್ದೀವಿ. ಆ ನಂಬಿಕೆಯೇ ದೇವರು ಅನ್ನೋದೇ ಇಲ್ದಿದ್ರೆ ಮತ್ತೆ ಯಾಕೆ ನಿಂದಕು? ಹಾಗಾದರೆ ಪ್ರಕೃತಿ ಅನ್ನೋ ಒಂದು ಶಕ್ತಿ ಇದೆಯಲ್ಲ, ಅದು ನಂಬಿಕೆ, ದೇವರು ಅಂತ ಹೇಳಿ ಕರಿತೀವಿ.
ನಾನು ನಾನು ಇದನ್ನೇ ಹೇಳ್ತಾ ಇದ್ದೀನಿ. ಅಂದರೆ ದೇವರು ಅನ್ನೋದು ಮೂರ್ತಿ ಪೂಜೆ ಸೈಡ್ ಇಟ್ಬಿಡೋಣ, ಒಂದು ನಂಬಿಕೆ, ಒಂದು ನಂಬಿಕೆ.
ಬ್ರಹ್ಮಾಂಡ ಬಿಟ್ಬಿಡಿ.
ಓಕೆ, ನನಗಿಂತ ಹಿರಿದಾದ ಒಂದು ಶಕ್ತಿ ನನ್ನನ್ನು ಗಮನಿಸ್ತಾ ಇದೆ ಅನ್ನೋ ಎಚ್ಚರ ಒಬ್ಬ ಮನುಷ್ಯನಿಗಿದ್ದರೆ ಅವನು ಪಾಪ ಬುದ್ಧಿಯಿಂದ ಒಂಚೂರು ವಿಮುಖನಾಗ್ತಾನೆ.
ಎಸ್ ಎಸ್ ತನ್ನ ಜೀನೊಳಗಳು ಡಿ ಎನ್ ಎ ಒಳಗಡೆನೂ ಅದನ್ನು ಒಳಗಡೆಗೆ ಬಿಟ್ಕೊಂಬಿಟ್ರೆ ನೀವ್ಯಾರೂ ಪರಿವರ್ತನೆ ಮಾಡಬೇಕಾಗಿಲ್ಲ. ಮತ್ತೆ ಬುದ್ಧ ಬರಲ್ಲ, ಮತ್ತೆ ಬ ಗಾಂಧಿ ಬರಲ್ಲ, ಮತ್ತೆ ಅಂಬೇಡ್ಕರ್ ಬರಲ್ಲ. ತನ್ನೊಳಗಡೆ ಆ ಒಂದು ಏನು ಶಕ್ತಿ, ನಂಬಿಕೆ ದೊಡ್ಡದಿದೆ. ನನ್ನೊಂದು ಕೆಟ್ಟದ್ದು ಮಾಡಿದ್ರೆ ಪಾಪ ಪ್ರಜ್ಞೆ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗತ್ತೆ, ನಾನು ಮುಂದಕ್ಕೆ ಇನ್ನೂ ಜನ್ಮಾಂತರ ಹುಡ್ತೀನೋ ಇಲ್ವೋ, ಅದಕ್ಕೋಸ್ಕರ ಒಳ್ಳೇದು ಮಾಡೋಣ, ಒಳ್ಳೇದೇ ಮಾತಾಡೋಣ, ಒಳ್ಳೇದೇ, ತನ್ನ ಒಳಗಡೆ ಪರಿವರ್ತನೆ ಗೊಂಡ್ ಎಸ್ ಗೊಂಡ್ರೆ ಅದೇ ದೇವರು.
ನಾನು ಹೇಳಿದ ಸರಿ ಇತ್ತ? ನಾನು ಹೇಳಿ ಆ ದೇವರು ಈ ಕಾರಣಕ್ಕೆ ಅಂತ ಹೇಳಿ. ಈಗ ಒಬ್ಬ ಊರಲ್ಲಿ ಒಂದು ದೇವಸ್ಥಾನಗಳಿದ್ದಾವೆ, ಹಬ್ಬ ಹರಿದಿನಗಳನ್ನು ಮಾಡ್ತಾರೆ. ನೀವು ಹೇಳಿದಂತೆ ದೇವರ ಕುರಿತಾಗಿ ಒಬ್ಬೊಬ್ಬರ ನಂಬಿಕೆ, ಬಸವಣ್ಣನವರ ತತ್ವವನ್ನು ನಂಬುವವರು ಬೇರೆ, ಬಸವಣ್ಣನವರ ಹೆಸರು ಹೇಳ್ಕೊಂಡು ಬದುಕೋರು ಬೇರೆ ಅಲ್ಲ, ವ್ಯತ್ಯಾಸ.
<laughs> ಅಲ್ಲೇ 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 ಬಸವಣ್ಣನ ಅಭಿಮಾನಿಗಳು ಬೇರೆ, ಅನುಯಾಯಿಗಳು ಬೇರೆ.
ಆ ಏಳು ಬೇರೆ.
ಯಾಕೆ ನಾನು ಹಿಂಗೆ ಮಾತಾಡ್ತೀನಿ ಅಂದರೆ, ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ ಹೇಳಿದ್ರು.
ಹೌದು ಹೌದು,
ಯಾವಾಗ? ಹನ್ನೆರಡನೇ ಶತಮಾನದಲ್ಲಿ. ಆಮೇಲೆ ಏನಾಯಿತು? ಬನ್ನಿ ಎಂಟನೇ ಶತಮಾನ ಬನ್ನಿ, ಈಗ ಬನ್ನಿ. ಪೊಲೀಸ್ನವ್ರು ಬಂದರು, I P C section ಬಂತು, ಬಿ ಎನ್ ಎಸ್ ಸೆಕ್ಷನ್ ಬಂತು. ಹಾಗಾದರೆ ಬಸವಣ್ಣನ ಇಟ್ಕೊಂಡು ಅವತ್ತ ಹೇಳಿಕೊಟ್ಟಂಥ ಬಸವಣ್ಣನ ಮಾತು ಕಳಬೇಡ ಅಂತ ನಾವು ಮೈಗೂಡಿಸ್ಕೊಂಡಿದ್ದಿದ್ರೆ, ಪ್ರತಿಯೊಬ್ಬರು ಮೈಗೂಡಿಸ್ಕೊಂಡಿದ್ದಿದ್ರೆ ಪೊಲೀಸ್ ಸ್ಟೇಷನ್ನೇ ಹಾಕ್ಬೇಕಾಗಿತ್ತು, I P C ಸೆಕ್ಷನ್ನೇ ಹಾಕ್ಬೇಕಾಗಿತ್ತು.
ಈ ವ್ಯವಸ್ಥೆ ಬೇಕಿರಲಿಲ್ಲ. ನೀವು ನಂಬ್ತೀರಿ? ಈವನ್ ನನಗೆ, ನಾನೊಬ್ಬ ಜ್ಞಾನದ ಪೂಜೆ ಮಾಡೋನಾಗಿ ಬುದ್ಧನ ತಿಳ್ ಬುದ್ಧನ ಬಗ್ಗೆ ತಿಳ್ಕೊಂಡಿರುವವರು ಬೇರೆ, ಬುದ್ಧನ ರೀತಿ ಬದುಕೂರು ಬೇರೆ, ಬಸವಣ್ಣನ ಬಗ್ಗೆ ತಿಳ್ಕೊಂಡಿರುವವರು ಬೇರೆ, ಆ ಮಹಾನುಭಾವರಂತೆ ಬದುಕೂರು ಬೇರೆ. ಅರ್ಥಾತ್ ಜ್ಞಾನಕ್ಕೂ ಆ ಸಾಕ್ಷಾತ್ಕಾರಕ್ಕೂ ವ್ಯತ್ಯಾಸ ಇದೆ.
ಎಸ್, ಇಲ್ಲಿ ಮೂರು ಭಾಗ ತಗೊಳ್ಳೋಣ. ಬಸವಣ್ಣನ ಅನುಯಾಯಿಗಳು ಬೇರೆ, ಬಸವಣ್ಣನ ಅಭಿಮಾನಿಗಳು ಬೇರೆ, ಬಸವಣ್ಣನ ತಿಳ್ಕೊಂಡು ಒಳಗಡೆ ಇಟ್ಕೊಂಡಿರೋದೇ ಬೇರೆ.
ಪಾಲಿಸುವ
ಇವರು ಬಸವಣ್ಣನ ತತ್ವವನ್ನು ತಿಳ್ಕೊಂಡು ಬಸವಣ್ಣನಲ್ಲಿ ಒಂದು ಪರ್ಸೆಂಟಾರು ಬದಲಾವಣೆ ಮಾಡ್ಕೊಳ್ಳೋರು ಇದ್ದಾರಲ್ಲ, ಅವರು ಅನುಯಾಯಿಗಳು. ಬಸವಣ್ಣನ ಇಟ್ಕೊಂಡು ಅವನ ಫೋಟೋ ಇಟ್ಕೊಂಡು ಅಧಿಕಾರ ಮಾಡ್ಕೊಂಡು ಸ್ವಾರ್ಥ ಮಾಡ್ಕೊಂಡು ಪ್ರಚಾರ ಮಾಡೋದು ಇವರು ಬೇರೆ. ಇನ್ನು ಬಸವಣ್ಣನ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡು ಭಾಷಣ ಮಾಡಿ ವೇದಿಕೆ ಮೇಲೆ ಜೈ ಅನ್ನಿಸ್ಕೊಳ್ಳೋದು ಇದ್ದಾರಲ್ಲ ಅನ್ನೋರು, ಅಯ್ಯೋ ಕೌಂತಿನರು.
ಅಭಿನವ ಅನ್ಸ್ಕೊಳ್ಳೋರು ಬೇರೆ.
ಆದರೆ ಅವ್ರ ಮನೆಗೋಗಿ ಅವ್ರ ಹಿಂದೆ ನೋಡಿ ಗೋಮುಖ ವ್ಯಾಘ್ರಗಳಿವರು.
ಮುಖ ಗೋವಿನದ್ದಾದರೂ ಬುದ್ಧಿ ವ್ಯಾಘ್ರದ್ದು ಅಂತ.
ನಾನು ಅಲ್ಲಿ ಬೇರೆ ಸ್ಟೇಜ್ ಮೇಲೆ ನನಗೆ ಅನುಯಾಯಿಗಳ ಮೇಲೆ ನಂಬಿಕೆ ಇದೆ.
ಹ್ಮ್ ಹ್ಮ್ ಅರ್ಥಾತ್ ಈಗ ನೀವು ಹಿಂದೂ ಧರ್ಮದ ವಿರೋಧಿ ಅಲ್ಲ ಅಂತ ನಾವು ತಗೊಳ್ಬೋದಾ? ಅಂದರೆ ಅದರ ಅಜ್ಞಾನ ಅಥವಾ ಮೂಢನಂಬಿಕೆಗಳ ವಿರೋಧಿ ಅಂತ ತಗೊಳ್ಬೋದು.
ಯಾವುದೇ ಧರ್ಮದ ವಿರೋಧಿ ಅಲ್ಲ.
ಪ್ರತಿಯೊಂದು ಧರ್ಮದಲ್ಲೂ ಅವಘಡಗಳಿವೆ, ಕೆಟ್ಟದ್ದಿದೆ, ಒಳ್ಳೆಯದಿದೆ, ಎರಡೂ ಇದೆ.
ಒಳಿತು ಕೆಡುಕು ಇದ್ದೇ
ನಾವು ಆ ಧರ್ಮದ ಯಾವುದೇ ಧರ್ಮ ಆಗಿರಲಿ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬುದ್ಧ, ಯಾವುದೇ ಧರ್ಮದಲ್ಲಿ ಧರ್ಮದಲ್ಲಿ ಕೆಟ್ಟದಿಲ್ಲ. ಧರ್ಮದ ಹೆಸರು ಹೇಳ್ಕೊಂಡು ಮನುಷ್ಯ ಈಗ ಮಾಡ್ತಾ ಇದ್ದಾನಲ್ಲ, ಅವನ ನಡವಳಿಕೆ, ಬಿಹೇವಿಯರ್, ಆಟಿಟ್ಯೂಡ್ ಇದೆಯಲ್ಲ, ಆ ಆಚರಣೆಗಳಿಗೆ ಕೆಟ್ಟದ್ದಿದ್ದಾಗ ಅದರ ಇದರ ತಿಳುವಳಿಕೆ ಹೇಳ್ತೀವಿ, ಬದಲಾಗಬೇಕಾದ್ದು ಅವನೇ, ಮತ್ತೆ ಅವನೇ.
ಹ್ಮ್ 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 ಹ್ಮ್
ಆದರೆ ಇಲ್ಲಿ ಜನ ಏನು ಮಾಡ್ತಾರೆ, ಹಿಂದೂ ಧರ್ಮದ ವಿರೋಧಿ, ಹಿಂದೂ ಧರ್ಮದ ವಿರೋಧಿ. ಇಲ್ಲೊಬ್ರು ಇವರು ಅಭಿಮಾನಿಗಳಿವರು,
ಹ್ಮ್ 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 ಹ್ಮ್
ಇವರೇನು ಅಂದರೆ ಅವನು ನನ್ನನ್ನು ಎಷ್ಟು ಬೈಬೇಕೋ ಅಷ್ಟು ಅವನು ಪ್ರಚಾರಕ್ಕೆ ತಗೋತಾನೆ.
ಹ್ಮ್ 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 ನೀವು ಯಾಕೆ ಹಂಗೆ ಅನ್ಸುದ್ರಿ ಹಿಂದೂ ಧರ್ಮದ ವಿರೋಧಿ ಅಂತ ಯಾಕೆ ಅನ್ನಿಸ್ತಾ ಇದೆ?
ಅವ್ರ ಮನಸ್ಸಿನಲ್ಲಿ ಬಂದ್ಬಿಟ್ಟಿದೆ ಈಗ.
ನಿಮ್ಮ ನಿಮಗೆ ಸಿಗೋ ಉತ್ತರ ಏನು? ಓಕೆ, ನನ್ನ ಯಾವುದರಿಂದ ಇವರು ಇವರು ಯೋಚನೆ ಯಾಕೆ ಹಿಂಗೆ ಹೋಗ್ತಾ ಇದೆ?
ಇವ್ರಿಗೆ ಏನಾಗಿದೆ ಅಂದರೆ, ನನ್ನ ಧರ್ಮ ಹಿಂದೂ ಧರ್ಮ, ನನ್ನ ಮನೆ, ನನ್ನ ಮನೆಯಲ್ಲಿ ಕೆಟ್ಟ ಹುಳುಗಳಿವೆ, ಒಳ್ಳೆವೂ ಇವೆ. ಆ ಹೆಚ್ಚು ಗೊತ್ತಾಗದೆ ಯಾರಿಂದ? ನನ್ನವರಿಂದನೇ.
ಯಾಕಂದರೆ ನೀವು ಅಲ್ಲಿ ವಾಸಿಸುವವರು.
ಒಳಗಡೆನೇ ಇದೆಯಲ್ಲ, ಅಲ್ಲ ನನ್ನ ಅಣ್ಣ ತಮ್ಮದಿರು, ನಮ್ಮ ಅಕ್ಕಂದಿರು ಎಲ್ಲ ನನ್ನಿಂದನೇ, ಅವರಿಂದನೇ.
ಹ್ಮ್
ಬದಲು ಮಾಡ್ಕೋಬೇಕಾದ್ರೆ ನಾನು ಅವ್ರದ್ದು.
ಹ್ಮ್
ನನ್ನ ಮನೆ ಧರ್ಮ ಅನ್ನೋದು ನನ್ನ ಮನೆಯನ್ನು, ನನ್ನ ಮನೆ ಒಳಗಡೆ ಇರ್ತಕ್ಕಂಥ ಹುಳುಗಳನ್ನು ಹೊರಗಡೆಗೆ ಹಾಕಿ ಶುದ್ಧೀಕರಿಸ್ಕೊಂಡ್ರೆ ನಾನು ಗಟ್ಟಿತನಗೊಳಿಸ್ಕೊತೀನಿ.
ಶುದ್ಧೀಕರಿಸುವುದು, ಹ್ಮ್
ಬೈಯೋರು ಯಾರು? ನಮ್ಮನೆ ಒಳಗಡೆ ಇರೋದು ನನ್ನ ಬೈಯೋರು, ಸೋಮಾರಿಗಳು, ಪ್ರಚಾರಗಿಟ್ಟರು ನಮ್ಮ ಬೈ.
ಹ್ಮ್ ಯಾಕಂದರೆ ಸತ್ ಹಾಂ
ಆಮೇಲೆ ಪ್ರಚಾರ ಅದನ್ನು ಮಾಡೋರು ನಮ್ಮನೆ ಒಳಗಡೆ ಇರೋರು, ಬೇರೆಯವರಲ್ಲ. ಒಳ್ಳೇದು ಹೇಳೋರು ಯಾರು? ನಮ್ಮನೆ ಒಳಗಡೆ. ಇಲ್ಲಿ ಹಿಂಗೆ ಆಗ್ತಾ ಇರೋದು ಹೇಳೋರು ನಮ್ಮನೆಯವರೆಗೆ. ಬೇರೆ ಧರ್ಮದಲ್ಲಿ ಯಾರು ಬಂದು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ನನ್ನ ಧರ್ಮ ಗಟ್ಟಿತನಗೊಂಡ್ರೆ ನನ್ನ ಧರ್ಮದ ವಿರುದ್ಧ ಇನ್ನೊಂದು ಧರ್ಮ ಅದು ಧ್ವನಿ ಎತ್ತಬಾರ್ದು,
ಧ್ವನಿ ಎತ್ತಬಾರ್ದು ಅಂತ, ಅಥವಾ ಕೆಡುಕನ್ನು ಗುರುತಿಸ್ಲಿಕ್ಕೆ ಏನೂ ಸಿಗಬಾರ್ದು ಅಲ್ಲಿ.
ಏನು ಮಾತಾಡಬಾರ್ದು. ಬಾಯಿಗೆ ಆಗಾರ ಆಗಿದ್ದೀವಲ್ಲ ಸ್ವಾಮಿ,
ಹಾಂ, ಮೂರ್ತಿ ಪೂಜೆ ಮಾಡ್ತಾರೆ ಅಥವಾ ಮುಕ್ಕೋಟಿ ದೇವ್ ಮುಕ್ಕೋಟಿ ದೇವತೆಗಳು, ಕಾಲ್ಗೊಂದು ಕೈ ದೇವರು, ಕೈಗೊಂದು ದೇವರು ಅಂತ ಹೇಳ್ತಾರೆ ಅಂತ ನಿಮ್ಮ ನಿಮ್ಮ ಓಕೆ, ನಿಮ್ಮ ನಿಮ್ಮನ್ನು ನಾವು ಹಿಂದೂ ಧರ್ಮ ಅಂತ ನೀವು ಹೇಳ್ಕೊಳ್ತೀರಾ?
ನಂಗೆ ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಹೇಗೆ ಮಾಡ್ತಾರೆ. ಎಸ್, ಯಾಕೆ ಬೇಕು?
ಹೌದಾ?
ಖಂಡಿತ ನಾನು ಮಾನವ ಧರ್ಮ, ಆಸ್ತಿ ಆಸ್ತಿಕವ ಅಲ್ಲಲ್ಲ, ಗೊಂದಲ ಅಲ್ಲ, ಆಸ್ತಿಕವಾದನೂ ಅಲ್ಲ, ನಾಸ್ತಿಕವಾದನೂ ಅಲ್ಲ, ಮಾನವತವಾದ.
ಅಂದರೆ ನೀವು ಅದನ್ನು ಮತ್ತೆ ಗೊಂದಲ ಬೇಡ ಅದರಲ್ಲಿ.
ನನ್ನ ಧರ್ಮ ಮನುಷ್ಯ. ನಾನು ಹುಟ್ಟಿದಾಗ ಮಾನವ ಧರ್ಮ ಆಗಿದ್ವಿ. ಆಮೇಲೆ ನಮ್ಮ ತಂದೆ ತಾಯಿಗಳು ಒಂದು ಇದಕ್ಕೆ ಸೇರಿಸ್ಕೊಂಡ್ರು. ಈಗ ನನ್ನ ಪಕ್ಕ ನಾನು ಹಿಂದೂನೇ ರೀ, ನನ್ನ ಧರ್ಮ ಹಿಂದೂನೇ.
ಹ್ಞೂ ಹಾಂ ಹಾಂ
ನಾನು ಹಿಂದೂ ಒಳಗಡೆ ಹುಟ್ಟಿದ್ದೀನಿ. ಈಗ ನನ್ನ ಮನೆ ಹಿಂದೂ ಇದೆ, ನನ್ನ ಮನೆ ಇದು ಹಿಂದೂ ಅನ್ನೋದೇ ನನ್ನ ಮನೆ.
ಹ್ಞೂ ಹ್ಞೂ ಅದರಲ್ಲಿರೋ ಕೊಳೆಗಳನ್ನು ತೆಗೆಯೋ ಕೆಲಸ.
ನಾನು ತೊಳೆಯಕ್ಕೆ ಹೊರಟಿದ್ದೀನಿ ಹೊರ್ತು ಸಾಯಿಸೋರು ನೀವೇ ನಮ್ಮ ಮನೆ ಒಳಗಡೆ, ಸಮಾಧಿ ಮಾಡೋರು ನೀವೇ ನನ್ನ ಮನೆ ಒಳಗಡೆ.
ಹ್ಞೂ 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 ಹ್ಞೂ
ನನ್ನ ಧರ್ಮನೇ, ಬೇರೆ ಧರ್ಮ ಅಲ್ಲ.
ಹ್ಞೂ ಹ್ಮ್ ಹ್ಮ್ ಹ್ಮ್
ಅದನ್ನು ಅರ್ಥ ಬೆಳೆಸೋರು ನನ್ನ ಧರ್ಮನೇ, ಬೇರೆ ಧರ್ಮ ಅಲ್ಲ.
ಹ್ಮ್.
ಹಿಂದೂ ಅನ್ನೋದು ನನ್ನ ಮನೆ. ನನ್ನ ಮನೆಯ ಒಳಗಡೆ ಇರ್ತಕ್ಕಂಥ ಕೆಟ್ಟ ಗುಣಗಳನ್ನು ದೂರ ಮಾಡಿ ಒಳ್ಳೆಯದನ್ನು ಒಂದಿಷ್ಟು ಬದಲಾವಣೆ ಮಾಡಿ ವಾಸ್ತವದ ನೆಲೆಗಟ್ಟಿನಲ್ಲಿ ಬದುಕನ್ನು ಗಟ್ಟಿಕೊಂಡು ನಮ್ಮ ಮನೆ ಗಟ್ಟಿಯಾಗಿ ನಿಲ್ಲಬೇಕಷ್ಟೆ.
ನೀವು ರಾಮಾಯಣ ಮಹಾಭಾರತ ನಂಬುತ್ತೀರಾ?
ಓದಿದ್ದೀನಿ,
ಓಕೆ.
ಬೈಬಲ್ ಓದಿದ್ದೀನಿ, ಕುರಾನ್ ಓದಿದ್ದೀನಿ.
ಹ್ಮ್ ಹ್ಮ್. ಎಲ್ಲೆಲ್ಲಿಂದ ಒಳ್ಳೆ ತಗೊಳ್ಳೋಕೆ ಸಾಧ್ಯ ಎಲ್ಲ
ಎಲ್ಲಿ ಕುರಾನ್ ಎಂಟು ಸರಿ ಓದಿದ್ದೀನಿ.
ಹ್ಮ್
ಯಾರೋ ಒಬ್ಬ ಹೇಳ್ದ ಬೈಬಲ್ ಓದಿಲ್ಲ ನೀವು, ಬೈಬಲ್ ಓದಿದ್ದೀನಿ.
ಹ್ಮ್ ಹ್ಮ್.
ಅಲ್ಲಿ ಏನು ಹೇಳ್ತಾರೆ ಕುರಾನಲ್ಲಿ? ಸತ್ತ ಮೇಲೆ ಏನೂ ಇಲ್ಲ ಅಂತ ಹೇಳ್ತಾರೆ. ಆದರೆ ಅದರಲ್ಲಿ ಕೆಲವರು ಇದ್ದಾರೆ, ಶಿಯಾ ಶಿಯಾ ಶೇಖು ಸುನ್ನಿ ಇವರೆಲ್ಲ.
ಸುನ್ನಿಗಳು
ಅವರು ಕೆಲವರಲ್ಲಿ ನಂಬರ್ ಇದ್ದಾರೆ,
ಅವರಲ್ಲಿ ಎಲ್ಲದರಲ್ಲೂ ವಿಂಗಡಗಳು ಪಂಗಡಗಳಿವೆ.
ಇದ್ದಾರೆ, ಎಲ್ಲದರಲ್ಲೂ ಇದ್ದಾರೆ. ನಮ್ಮಲ್ಲೂ ನಂಬಲ್ವಾ?
ಕ್ಯಾಥೋಲಿಕರು, ಪ್ರೋಟೆಸ್ಟೆಂಟರು ಅವ್ರ ಕಡೆ ಇದ್ದಾರೆ.
ಅವರು ಬೇರೆ ನಂಬ್ತಾರೆ, ಇದ್ದಾರೆ.
ಹ್ಮ್ ನಮ್ಮಲ್ಲಿ ನಿಮಗೆ
ಈ ಧರ್ಮ ಮಾಡ್ಕೊಂಡಿದ್ದು ಯಾರು ಸರ್? ನಾವಲ್ವ ಸರ್?
ಹೌದು ಹೌದು.
ಮೂಲಕ್ಕೆ ಹೋಗೋಣ ಸರ್.
ಹ್ಮ್
ಏಕಕೋಶ ಜೀವಿಗಳು ಹುಟ್ಟಿದು ಈ ಜಗತ್ತಲ್ಲಿ.
ಹ್ಮ್.
ಏಕಕೋಶ ಜೀವಿಗಳು ಮೊದಲು, ಆಮೇಲೆ ಬಹು ಬಹುಕೋಶಗಳು, ಆಮೇಲೆ ಕಶೇರುಕಗಳು.
ಸಾಗರ ನೀರಿನಿಂದ ಬಂದವು ಮೊದಲು. ಹ್ಮ್. ಅಕಶೇರುಕಗಳು.
ಸಜೀವಿಗಳಲ್ಲಿ ಕಶೇರುಕಗಳು, ಅಕಶೇರುಕಗಳು. ಹಾಗೆ ಕಶೇರುಕಗಳಲ್ಲಿ ಐದು ಭಾಗ.
ಹ್ಮ್.
ಫಸ್ಟ್ ಮೀನುಗಳು, ಕೊನೆಗೆ ಪಕ್ಷಿಗಳು, ಆಮೇಲೆ ಸರೀಸೃಪಗಳು, ಸಸ್ತನಿಗಳು.
ಗಳು.
ಸ್ತನ ಸ್ತನಗಳಿಂದ ಹಾಲುಗಳನ್ನು ಉಳಿಸಿ ಬೆಳೆಸೋರು. ಆ ಗುಂಪಿಗೆ ಸಸ್ತನಿಗಳ ಗುಂಪಿಗೆ ಬಂದ್ವಿ. ಮೊದಲು ಬಂದು ಒಂದು ಗಂಡು ಹೆಣ್ಣು ಇತ್ತು.
ಹ್ಮ್ ಹ್ಮ್ ಹ್ಮ್.
ಅವಾಗ ಜಾತಿ ಇತ್ತ, ಧರ್ಮ ಇತ್ತ?
ಇಲ್ಲ, ಕೇವಲ ಜೀವಿಗಳು ಅಂತ ಮಾತ್ರ ಗುರುತಿಸಿ.
ಜೀವಿಗಳು, ಸಜೀವಿಗಳು.
ಹ್ಮ್ ಜೀವ ಚೈತನ್ಯ ಇರುವ.
ಆಮೇಲೆ ಆಮೇಲೆ ಬೆಳೀತಾ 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 ಬೆಳೆ ಬೆಳೀತಾ ನಮ್ಮ ಮನಸ್ಸುಗಳು ಒಡಿತು, ಅದೇ ಜಾತಿ ಕಟ್ಕೊಂಡ್ವಿ.
ಹ್ಮ್
ನಮ್ಮ ಮನಸ್ಸುಗಳು ಒಡಿತು. ಮೊದಲು ಒಂದು ಊರಿಗೊಂದೇ ದೇವ್ರು ಇದ್ದಿದ್ದು, ಈ ಕೇರಿಗೊಂದು ಮನೆಗೊಂದು ದೇವ್ರುಗಳಾಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಊರಿಗೆ ಒಬ್ಬನೇ ಸಾವುಕಾರ ಏನು ಗುಡಿಗೌಡ ಅಂತ ಇದ್ದಿದ್ದು, ಈಗ ಕೇರಿ ಕೇರಿ ಮನೆ ಮನೆಗೆ ಗುಡಿಗೌಡಗಳಾಗ್ಬಿಟ್ಟವ್ರೆ.
ಹ್ಮ್.